ವೀಕ್ಷಕರೇ ನಮಸ್ಕಾರ. ಬಿವೈ ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರಲ್ಲ, ನಮ್ಮ ನಾಯಕರಲ್ಲ ಅಂತ ಪದೇ ಪದೇ ಪುನರುಚ್ಚಾರ ಮಾಡುವ ಮೂಲಕ ವಿರೋಧಿ ಪಡೆಯ ನಾಯಕರು ಪಕ್ಷವನ್ನು ಮುಜುಗರಕ್ಕೆ ಈಡು ಮಾಡುತ್ತಿದ್ದಾರೆ. ಆದರೂ ವಿರೋಧಿ ಪಡೆಯ ನಾಯಕರು ಪದೇ ಪದೇ ಇಂಥ ಹೇಳಿಕೆಯನ್ನು ನೀಡಿ ಪಕ್ಷ ಮತ್ತು ರಾಜ್ಯಾಧ್ಯಕ್ಷರನ್ನು ಮುಜುಗರಕ್ಕೀಡು ಮಾಡ್ತಿದ್ರು ಕೂಡ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿವೈ ವಿಜಯೇಂದ್ರ ಅವರು ತಲೆನೇ ಕೆಡಿಸ್ಕೊಂಡಿಲ್ಲ. ನಿಮ್ಮ ಪಾಡಿಗೆ ನೀವು ಹೇಳ್ತಾನೆ ಇರಿ ಅಂತ ಅವರಿಗೆ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಹೇಳ್ತಾ ಇರೋದೇನಪ್ಪ ಅಂದ್ರೆ, ನಿಮಗ ನಾನು ನಾಯಕರಲ್ಲ, ನಿಮ್ಮ ರಾಜ್ಯಾಧ್ಯಕ್ಷರಲ್ಲ, ಆದರೆ ನಾನು ಕಾರ್ಯಕರ್ತರ ಅಧ್ಯಕ್ಷ ಅಂತ ಪಕ್ಷ ಸಂಘಟನೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ವಿಶೇಷ ಏನಪ್ಪ ಅಂದ್ರೆ, ಅವರು ಎರಡು ಟಾರ್ಗೆಟ್ಗಳನ್ನು ಇಟ್ಟುಕೊಂಡು ವಿರೋಧಿ ಪಡೆಯ ನಾಯಕರಿಗೆ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನು ಪ್ರಯೋಗ ಮಾಡಿದ್ದಾರೆ. ಹಾಗಾದ್ರೆ ಬಿವೈ ವಿಜಯೇಂದ್ರ ಅವರು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿವೈ ವಿಜಯೇಂದ್ರ ಅವರು ಇಟ್ಟುಕೊಂಡಿರ್ತಕ್ಕಂಥ ಎರಡು ಟಾರ್ಗೆಟ್ಗಳಾದರೂ ಯಾವುವು ಮತ್ತು ವಿರೋಧಿ ಪಡೆಯ ನಾಯಕರಿಗೆ ನೀಡಿದ ತಿರುಗೇಟ ಆದರೂ ಎಂಥದ್ದು? ವೀಕ್ಷಕರೇ, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿವೈ ವಿಜಯೇಂದ್ರ ಅವರು ಸದ್ದಿಲ್ಲದೆ ರಾಜ್ಯ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಸಂಘಟಿಸುವುದು, ಬಲಪಡಿಸುವುದು ನಿಟ್ಟಿನಲ್ಲಿ ಸದಸ್ಯತ್ವ ಅಭಿಯಾನದ ಮೂಲಕ ಈಗಾಗಲೇ ರಾಜ್ಯವನ್ನು ಸುತ್ತುತ್ತಿದ್ದಾರೆ. ಈ ಮೂಲಕ ಪಕ್ಷಕ್ಕೆ ಒಂದು ಸದಸ್ಯತ್ವ ಬಲ ನೀಡುವುದರ ಮೂಲಕ ಪಕ್ಷವನ್ನು ಸಂಘಟಿಸುವ ಮತ್ತು ಮುಂದಿನ ಚುನಾವಣೆಗಳಿಗೆ ಪಕ್ಷವನ್ನು ಹುರಿಗೊಳಿಸುವ ನಿಟ್ಟಿನಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಬಿವೈ ವಿಜಯೇಂದ್ರ ಅವರು ರಾಜ್ಯ ಪ್ರವಾಸ ಕೈಗೊಳ್ಳುವ ಮೂಲಕ ನೀವೇನಾದರೂ ಮಾಡಿಕೊಳ್ಳಿ, ನೀವು ನಮ್ಮ ನಾಯಕರಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆ ಬೇಕಾಗಿರುವುದು ಪಕ್ಷ ಸಂಘಟನೆ, ತಳಮಟ್ಟದಲ್ಲಿ ಪಕ್ಷ ಸಂಘಟನೆ ಮತ್ತು ಕಾರ್ಯಕರ್ತರನ್ನು ಸದಾ ಯುದ್ಧ ಸನ್ನದ್ಧ ಸ್ಥಿತಿಯಲ್ಲಿಡುವುದು. ಬಿವೈ ವಿಜಯೇಂದ್ರ ಅವರ ಎರಡನೇ ಟಾರ್ಗೆಟ್ ಏನಪ್ಪ ಅಂದ್ರೆ, ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಮರಳಿ ಅಧಿಕಾರಕ್ಕೆ ತರುವ ಒಂದು ಗುರಿಯನ್ನು ಇಟ್ಟುಕೊಂಡು ಈಗಾಗಲೇ ಪ್ರವಾಸವನ್ನು ಮಾಡುತ್ತಿದ್ದಾರೆ. ಮೊನ್ನೆ ಅಷ್ಟೇ ಶಿವಮೊಗ್ಗಕ್ಕೆ ಹೋದ್ರು, ಯಾದಗಿರಿಗೆ ಹೋದ್ರು, ಗುಲ್ಬರ್ಗಕ್ಕೆ ಹೋದ್ರು. ಅಷ್ಟೇ ಅಲ್ಲ, ಸದಸ್ಯತ್ವ ಅಭಿಯಾನದಡಿ ಎಲ್ಲ ಜಿಲ್ಲಾ ಪ್ರವಾಸವನ್ನು ಕೈಗೊಳ್ಳುವ ಮೂಲಕ ಪಕ್ಷ ಸಂಘಟಿಸುವ ನಿಟ್ಟಿನಲ್ಲಿ ಅವರು ದೃಢವಾದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ವಿರೋಧಿ ಬಣದ ನಾಯಕರು ಟೀಕೆ ಮಾಡ್ತಿದ್ರು ಕೂಡ, ಅಧ್ಯಕ್ಷರನ್ನೇ ನೇರವಾಗಿ ಟಾರ್ಗೆಟ್ ಮಾಡಿಕೊಂಡು ಟೀಕೆ ಮಾಡ್ತಿದ್ರು ಕೂಡ, ಇದು ಯಾವುದಕ್ಕೆ ಅವರು ತಲೆ ಕೆಡಿಸ್ಕೊಳ್ತಾರೆ. ನೀವೇನಾದ್ರೂ ಅಂದ್ಕೊಳ್ಳಿ, ನನ್ನ ಗುರಿ ನಿಖರ, ನನ್ನ ಉದ್ದೇಶ ಸ್ಪಷ್ಟ, ಪಕ್ಷವನ್ನು ಬಲಪಡಿಸುವುದು, 2028ಕ್ಕೆ ಬಿಜೆಪಿಯನ್ನು ಮರಳಿ ಅಧಿಕಾರಕ್ಕೆ ತರುವುದು ನನ್ನ ಸ್ಪಷ್ಟ ಗುರಿ ಮತ್ತು ಒಂದು ಅಂಶ ವಿರೋಧಿ ಪಡೆಯ ನಾಯಕರನ್ನು ಕೆಣಕುವಂತೆ ಮಾಡಿದೆ. ಮೊದಲನೇದಾಗಿ ಏನಪ್ಪ ಅಂದ್ರೆ, ವಿರೋಧಿ ಬಣದ ನಾಯಕರ ಹೇಳಿಕೆಗೆ ಅವರು ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ಕೊಡುವುದಿಲ್ಲ. ಅದೇ ರೀತಿ ತಾವಿಡದ ಕೆಲಸದಲ್ಲಿ ಅವರು ನಿರತರಾಗಿರುವುದರಿಂದ ಇದು ಪದೇ ಪದೇ ವಿರೋಧಿ ಬಣದ ನಾಯಕರನ್ನು ಕೆಣಕುವಂತ ಮಾಡಿದೆ. ಒಟ್ಟಾರೆಯಾಗಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿವೈ ವಿಜಯೇಂದ್ರ ಅವರು ಎರಡು ಗುರಿ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈಗಾಗಲೇ ಪಕ್ಷ ಸಂಘಟಿಸುವ ನಿಟ್ಟಿನಲ್ಲಿ ಎರಡನೇ ಬಾರಿಗೆ ರಾಜ್ಯ ಪ್ರವಾಸವನ್ನು ಅವರು ಮಾಡುತ್ತಿದ್ದಾರೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.